ನಮಸ್ಕಾರ. ದೇಸಾಯಿ ಎರಡನೇ ಎಪಿಸೋಡ್ ಮುಗಿಸಿ ಈ ಮೂರನೇ ಎಪಿಸೋಡ್ನ ನೋಡ್ಬೇಕಂತ ನೀವು ಬಂದಿರಿ ಅಂತ ನನಗೆ ಗೊತ್ತು. ನಾಲ್ಕನೇ ಎಪಿಸೋಡ ಇದೇ ಗುರುವಾರ ಬಿಡುಗಡೆ ಆತೈತಿ. ಅಕಸ್ಮಾತ್ ಈ ಸಬ್ಸ್ಕ್ರೈಬರ್ಸ್ನ 7,30,000 ಮಾಡಿದ್ರಿ ಅಂತಂದ್ರೆ ಭಾಳ ಏನು ದೂರ ಇಲ್ಲ, ಸ್ವಲ್ಪ ಸ್ವಲ್ಪ ಐತಿ. ಅಷ್ಟು ಸಬ್ಸ್ಕ್ರೈಬರ್ಸ್ನ ಕೊಟ್ರಿ ಅಂತಂದ್ರೆ ಗುರುವಾರದವರೆಗೂ ವೇಟ್ ಮಾಡೋ ಅವಶ್ಯಕತೆ ಇಲ್ಲ, ನಾಳೆನೇ ವಿಡಿಯೋ ಬಿಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ರಿ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ದನ್ಯಾರ ಮೈ ಮ್ಯಾಲೆ ಹತ್ತಿರಲಿ. ಈಗ ಕೆಟ್ಟವ್ರ ಕಾಲ್ ಶುರು ಆಗೈತಿ, ಒಳ್ಳೆಯವರು ಎಚ್ಚರಲೇ ಇರ್ಬೇಕು. ಯಾಕಂದ್ರ ಒಳ್ಳೆಯವ್ರ ಗುಳಗಾಲ ಇಲ್ಲ ಈಗ.
ಕೈ ಹಿಡಿದು ನಡ್ಸಾಕ ನೀವು ಅದಿರಿ, ಕಾಪಾಡಕ ಆ ಕಾಡ್ಸಿದ್ದಾನ ನನಗೆ ಯಾತ್ರ ಭಯ ರೀ ಅಜ್ಜರ.
ಆಯುಷ್ಮಾನ್ ಭವ, ಮೈಯೆಲ್ಲ ಕಂಡಿರ್ಲಿ ರಾಮಪ್ಪ.
ಹೆಂಗ ನಿಂತ ನೋಡಿ ಸಂಟದೈತಿ ಮಾರಿ ಮಾಡ್ಕೊಂಡು ಹಿಡಿದ ದಗದ ಒಂದರ ನಾಟ್ಯಂಗೆ ಮಾಡ್ಯಾನ, ಎಲ್ಲಾನು ಫೇಲ್ ಮಾಡೋದ. ಅವ್ನವು ನಾ ಪೊಲೀಸ್ ನಮ್ಮ ಹೆಸರೇ ಲಬ್ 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 ಹೊಯ್ಕೊಳಕತ್.
ಅಣ್ಣ ಸುಮ್ಮಿರ್ರಿ, ಇದೊಂದು ಚಾನ್ಸ್ ಫೇಲ್ ಆದ್ರೆ ಏನಾತು, ಮುಂದೆ ಇರಂಗಿಲ್ಲಣ್ಣ.
ಮುಂದೆ ಏನಿರ್ತೈತಿ?
ಅಣ್ಣ ಈ ಎಕ್ಸಾಮ್ದಾಗ ಒಮ್ಮಿಲೆ ಎಲ್ಲಾನು ಪಾಸ್ ಹಾಕಿರಣ್ಣ, ಇಲ್ಲಿಲ್ಲ ಕಟ್ಟಿ ಕಟ್ಟಿ ಬರೀತಿರ್ತೀರಿ. ಇದು ಹಂಗ ಟ್ರಕ್ ಅನ್ನೋ ಸಬ್ಜೆಕ್ಟ ಬ್ಯಾಕ್ ಉಳ್ದೈತೆ, ಮುಂದಿನ ಚಾನ್ಸ್ ಅದಾವ, ವಿಚಾರ ಮಾಡ್ರಿ.
ಮುಂದೆ ಏನಿರ್ತಾವು?
ರುದ್ರಪ್ಪನ, ಏನು ಮುಂದೆ ಯಾವುದು ತಪ್ಪಾಗಂಗಿಲ್ಲ, ಎಲ್ಲ ಕರೆಕ್ಟಾಗಿ ಮಾಡ್ತೀನಿ.
ಸಾಕ್ ಬಿಡು ಯಪ್ಪ, ಈಗರ ಮುಸ್ಲಿ ನೀರು ಕುಡಿಸಿ ಮೈಗಿ ನೋವಾದ್ರ ಲಘುನ ಮಾಯ್ತೈತಿ, ಅದ ಮನುಷ್ಯಗೆ ನೋವಾದ್ರ ಮಾಯ್ಬೇಕಾದ್ರ ಟೈಮ್ ತಗೋತೈತಿ. ಆ ದನಿಗೆ ಟೈಮ್ ತಗೊಂಡ್ ಮನುಷ್ಯಗೆ ಹೊಡಿನು. ದನಿ ಇನ್ನು ತಯಾರಿರ.
ದನ್ಯಾರ, ಆಸೆ ಸಂಬಂಧ ಏನೇನು ನೋಡುದು ಏನೇನು ಕೇಳೋದು ಬತ್ರಿ.
ಯಾಕೆ ರಾಯಪ್ಪ ಏನಾತ?
ನಮ್ಮ ಗುರುಪಾದಿಲ್ರೇ ಇದ್ದ ಆಸ್ತಿ ಒಳಗೆ ಅರ್ಧ ಮಾರಿ ತಂಗಿ ಚಂದಿರ್ಲತ್ ಬೇಕಾದ ಬ್ಯಾಡದ ಕೊಡಿಸಿ ದುಂದಕಾರ ಮದುವೆ ಮಾಡಿ ಕೊಟ್ಟ. ಈಗ ಆಕಿ ನೋಡಿದ್ರ.
ಅಣ್ಣ, ನೀ ಏನೇ ಹೇಳ, ನನಗ ಆಸ್ತಿ ಬೇಕಂದ್ರ ಬೇಕ. ಆಸ್ತಿ ಒಳಗ್ ಪಾಲ ತಗೊಂಡ ಹೋಗಕಿನ.
ತಂಗಿ, ಏನು ಮಾತಾಡಕತ್ತಿ?
ಇದ್ದ 3 ಎಕರೆದಾಗ 1.5 ಎಕರೆ ಮಾರಿ ನಿನ್ನ ಮದುವೆ ಮಾಡಿ ಕೊಟ್ಟನಿ. ಬೇಕು ಬೇಡಾದ ವಸ್ತು ಎಲ್ಲ ನಿನಗೆ ಕೊಂಡು ಕೊಟ್ಟನಿ. ಈಗ ಉಳಿದಿದ್ದ 1.5 ಎಕರೆ ಭೂಮಿ, ಅದ್ರಾಗ ಪಾಲ ಕೇಳಿದ್ರ ಹೆಂಗವ ನಿಂತ?
ನಿನ್ ಕರ್ತವ್ಯ ಇತ್ತು ಮಾಡೇದಿ, ನೀ ಏನ ಉಪಕಾರ ಮಾಡಿಲ್ಲ. ಉಪಕಾರ ಮಾಡ್ದಂಗ ಮಾತಾಡಕ್ ಹೋಗ್ಬೇಡ.
ತಂಗಿ, ಕರ್ತವ್ಯದ ಜೋಡಿ ತಂಗಿ ಮೇಲಿನ ಪ್ರೀತಿನೂ ಇತ್ತ. ಆನಂದ್ರ ಮೂತಿ ನೋಡು, ನೀನೇ ಹೇಳ್ತಿದ್ದಿಲ್ಲೋ ಆನಂದಕ್ಕೆ ಸಾಲಿ ಕಲ್ಸುನು, ಡಾಕ್ಟರ್ ಮಾಡೋನು ಅಂತ. ಈಗ ನೀನ ಅದಕ್ಕೆ ಅಡ್ಡ ಬಂದ್ರೆ ಹೆಂಗ?
ನಿನ್ನ ಮಕ್ಕಳನ್ನ ಏನಾರ ಮಾಡ್ಕೊರ್ಪ, ಅದಕ್ ನಾ ಯಾಕೆ ಅಡ್ಡಾಗ್ಲಿ?
ನಾ ಏನು ಮಾಡ್ಲಿ ಅಂದ್ರೆ ಹೆಂಗವ? ಇರುದ 1.5 ಎಕರೆ ಭೂಮಿ, ಅದ್ರಾಗ ಮಗನ್ ಡಾಕ್ಟರ್ಗೆ ಹೆಂಗೆ ಓದಿಸ್ಲಿ, ಸಂಸಾರ ಹೆಂಗೆ ಸಾಗಿಸ್ಲಿ, ಸಾಲಿ ಹೆಂಗೆ ಕಲಿಸ್ಲಿ?
ಅಣ್ಣ, ಇಂಥ ಕತೆಗಳ ಹೇಳಕ್ ಹೋಗ್ಬೇಡ. ನೀನಾಗೆ ಪಾಲ ಕೊಟ್ರ ಸರಿ, ಇಲ್ದಿದ್ರ ಕೋರ್ಟ್ಗೆ ಹೋಗಿ ಹೆಂಗ್ ತಗೋಬೇಕನ್ನೋದು ನನಗ್ ಗೊತ್ತೈತಿ.
ಯವ್ವ, ನಿನಗ ಕೈ ಮುಗಿತನ, ಕೋರ್ಟಿಗೆ ಹೋಗಿ ಮರ್ಯಾದೆ ತೆಗ್ಯಾಕ ಹೋಗಬೇಡ. ಎಂಥವ್ರ ಮಕ್ಕಳು ಹೆಂಗಾದ್ರಂತ ಮಂದಿ ಮಾತಾಡೋದು ಕಿವಿಂದ ಕೇಳಕ್ಕಾಗೋದಿಲ್ಲ.
ಹಂಗಾದ್ರ ನನ್ನ ಪಾಲ ನನಗ್ ಕೊಟ್ಬಿಡ.
ಆನಂದ, ನೀ ಸಾಲಿ ಕಲಿತ ಡಾಕ್ಟರ್ ಹಾಕಿಲ್ಲ?
ಹ್ಞೂ ಅಪ್ಪ, ಹಾಕು.
ಆಗಬೇಕು, ನೀ ಆಗಬೇಕ. ನಾ ಇಲ್ಲಿದ್ರು ನೀ ಡಾಕ್ಟರ್ ಆಗಬೇಕ.
ಹಂಗ್ಯಾಕಂತಿ ಅಪ್ಪ, ನೀನ ನಮಗೆ ಧೈರ್ಯ.
ಆನಂದ, ಹೊಲ ಮಾರಿ ಆದರೂ ನಿನ್ನ ಡಾಕ್ಟರ್ ಮಾಡಬೇಕು ಅನ್ಕೊಂಡಿನು. ಆದ್ರೆ ಇನ್ನು ಮುಂದೆ ನಿನ್ನ ಭವಿಷ್ಯ ನೀವು ನೋಡ್ಕೋಬೇಕು. ತಗೋ ಇದನ್ನು,
ಇದು ನನಗ್ಯಾಕೆ ಕೊಡತ್ತೀಯಪ್ಪ?
ಇದು ನಿಮಗೆ ಸೇರ್ಬೇಕಾಗಿದ್ದ. ಇದನ್ನು ಚಂದಂಗೆ ಇಟ್ಕೋ, ತಂಗಿನ ಚಂದಂಗೆ ನೋಡ್ಕೋತ ಹೋಗು. ಆ?
ಹಾಂ ಅಪ್ಪ.
ಏನು ಮಾಡಿದ್ರಿ ಪಾಪ ಉರ್ಲಾಕೊಂದು ಸಾಯ್ತೆ. ಮಕ್ಳ ಪರದೇಶ ಅದು ಅದು ಕಣಿಕರ ಇಲ್ರಿ ಆಕೆಗೆ. ಎಲ್ಲ ಬಿಟ್ಟಿಗೆ ಮಾತು ಬಂದು ನಿತ್ತ, ನನಗೆ ಆಸ್ತಿ ಬೇಕು ಆಸ್ತಿ ಬೇಕು ಜಗಳ ತೆಗ್ದಾಡ್ರಿ. ಊರ್ ಮಂದಿ ಎಲ್ಲ ಕುಡ್ಯಾರ್ರಿ, ನೀವು ಒಬ್ರ ಇಲ್ಲ ಬರೀ ಹುಣು.
ನಡಿ.
ಅದ್ನೆಲ್ಲ ನೀವು ಹೇಳ್ಬೇಡ್ರಿ ನನಗ.
ಕೆರಳಿದ ಕೇಸರಿ ಬಂದ ಮದಗಜವನೇರಿ, ನಡುಗುವ ವೈರಿ ನಿಲ್ಲದೆ ಓಡುವನು ಹೆದರಿ.
ಕರುಣೆಯ ಕಣ್ಣು ಶಿಷ್ಟರ ಪಾಲಿಗೆ ಜೇನು, ಎಲ್ಲರ ಮನೆ ಮಗನು ಇವನು ತ್ಯಾಗದ ಕುಲದವನು.
ಊರ್ ಹೆಣ್ಮಗಳಿಗೆ ಅನ್ಯಾಯ ಆಗೈತಿ, ನ್ಯಾಯ ನೀವ ಕೊಡಿಸ್ಬೇಕ್ರಿ ಈಗ.
ಅಲ್ವಾ ತಂಗಿ, ಅವ್ನ್ ಇದ್ದಿದ್ದ 3 ಎಕರೆ ಜಮೀನ, ಅದ್ರೊಳಗೆ 1.5 ಎಕರೆ ಮಾರಿ ನೀನು ಮದುವೆ ಮಾಡಿ ಕೊಟ್ಟಾರ ನೀನು ಚಲೋ ಇರ್ಲಿ ಅಂತ. ಇನ್ನು ಉಳಿದ್ರಾಗ ಮತ್ತೆ ಪಾಲ ಕೇಳಕತ್ತಿ, ಅವಂಗ ಮಕ್ಕಳ ಮರಿ ಇಲ್ಲೇನ?
ಕಾಕರ, ಅಷ್ಟೊಂದ್ ಜೋರ್ ಮದ್ವಿ ಮಾಡಂತ ನಾ ಹೇಳಿಲ್ರಿ. ಅದು ಹಿರಿಯರ ಆಸ್ತಿ ಐತ್ರಿ, ಅದ್ರಾಗ ಅರ್ಧ ಪಾಲ ನನಗೂ ಬರ್ತೈತಿ, ಕೊಡಸ್ರಿ.
ಸಮಾಧಾನ. ನಿನ್ನ ಈ ಆಸೆಯಿಂದ ನಿಮ್ಮ ಅಣ್ಣ ಆತ್ಮಹತ್ಯೆ ಮಾಡ್ಕೊಂಡಾನ, ಅದ್ರ ಪಶ್ಚಾತ್ತಾಪವೂ ಇಲ್ಲಲ್ಲವಾ ನಿನಗೆ?
ದನಿಯಾರ, ಅವ್ಗೆ ನಾ ಸಾಯತ್ ಹೇಳಿನೇನ್ರಿ?
ಊರು ಮಗಳದೇ ಅಂತೇಳಿ ಸಮಾಧಾನದಿಂದ ಮಾತಾಡತನ, ಇಲ್ಲಾಂದ್ರೆ ನನ್ನ ಮಾತ ಬೇರೆ ಇರ್ತಿದ್ದು. ಪ್ರತಿಯೊಬ್ಬ ಹೆಣ್ಣಿನೊಳಗೆ ಒಬ್ಬ ತಾಯಿ ಇರ್ತಾಳಂತ, ನಿನ್ನೊಳಗೆ ನನಗೇನು ಆ ತಾಯಿ ಕಾಣತಿಲ್ಲ. ಆ ಮಕ್ಕಳ ಮಕಾರ್ಯ ನೋಡು, ಆಗರೆ ಒಂಚೂರು ಕರುಣೆ ಬರ್ತತನ ಅಂತೇಳಿ. ನಿನಗೆ ಸಂಬಂಧದಕ್ಕಿಂತ ರೊಕ್ಕದ ಹುಚ್ಚಿಡ್ದೈತಿ.
ದನಿಯಾರ, ಬರೀ ಅವ್ರ ಬದಲು ವಿಚಾರ ಮಾಡಾಕತ್ತಿರ್ಲ್ಯಾ, ನನ್ನ ಬದಲ್ ಸ್ವಲ್ಪ ವಿಚಾರ ಮಾಡ್ರಿ. ನಾನು ಕಾನೂನು ರೀತಿಲಿ ಕೇಳಾಕತ್ತೀನಿ, ನಂದೇನ್ ತಪ್ಪೈತ್ರಿ?
ಹೌದು, ತಪ್ಪಿಲ್ಲ. ಅದು ಯಾವಾಗಪ್ಪ ಅಂತಂದ್ರೆ ನಿಮ್ಮ ಅಣ್ಣನೊಂದು 10 ಎಕರೆ ಹೊಲ ಇದ್ದು ನಿನ್ನ ತೀರಾ ಬಡತನದ ಮನೆಗೆ ಕೊಟ್ಟಿದಾರ, ತಿನ್ನಾಕು ಕೂಳಿಲ್ಲ, ಒಂದು 2 ಎಕರೆ ಕೊಡೋಣ ಅಂತೇಳಿ ಮನೆ ಬಾಗಿಲಿಗೆ ಬಂದಿದ್ದೆ ಅಂದ್ರೆ ನಾನಾ ಕೊಡಿಸ್ತಿದ್ನಿ. ನಿನ್ನ ಗಂಡದ ಎಟ್ಟೈತಿ ಹೊಲ?
ದಣ್ಯಾರ, ಅಕ್ಕಿ ಗಂಡಂದ 6 ಎಕರೆ ಜಮೀನು ಐತ್ರಿ. ಚಲೋ ಇರ್ಲಿ ತಂಗಿ ಅಂತೇಳಿ ಕಿಶಿಂದ ಚಲೋ ಮಣಿತಾನ ನೋಡಿ ಕಿಶಿಂದ ಮದುವೆ ಮಾಡಿ ಕೊಟ್ಟಾನ.
ಇನ್ಯಾವ ಸ್ವಾರ್ಥಕ್ಕೆ ಬೇಕು ವಾ ನಿನಗೆ ಆಸ್ತಿ?
ನೋಡ್ರಿ, ಅದು ಗಂಡನ ಮನೆ ಆಸ್ತಿ, ತವ್ರ ಮನೆ ಗುರ್ತು ನನಗ್ ಬೇಕಾಗಿಲ್ಲನ್ರಿ. ನೋಡ್ರಿ, ಕಾನೂನ್ ಪ್ರಕಾರ ಕೇಳಾಕತ್ತೀನಿ, ಕಾನೂನ್ ಪ್ರಕಾರ ನನಗೆ ಆಸ್ತಿ ಕೊಡಸ್ರಿ.
ಕಾನೂನು ಇಲ್ಲಿ ಕಾನೂನಿಗಿಂತ ಮಾನವೀಯತೆ ಮುಖ್ಯ ಅನ್ನೋದು ಮರ್ಯಾಕೆ ಹೋಗ್ಬೇಡ. ಈ ನಿನ್ನ ಹಠದಿಂದ ಕಾನೂನಿಂದ ನೀನು ಗೆಲ್ಲಬೋದು. ಆದ್ರೆ ಒಂದು ಮಾತು, ಈ ಅಣ್ಣ ತಂಗಿ ಸಂಬಂಧ ಅನ್ನೋದು ಕೈ ಕಣ್ಣಿನ ಸಂಬಂಧ ಇದ್ದಂಗೆ. ಕೈಗೇನ್ರ ಪೆಟ್ಟಾದ್ರೆ ಕಣ್ಣಾಗ ನೀರು ಬರ್ತಾವ, ಅದೇ ಕಣ್ಣಾಗ ನೀರು ಬಂದ್ರೆ ಕೈಯ ಕಣ್ಣೀರು ನೋರಿಸ್ತೈತಿ. ಸಂಬಂಧ ಅನ್ನೋದು ಯಾವತ್ತು ಹಂಗಿರ್ಬೇಕು. ಹಿಂಗಿರುವಾಗ ನೀ ಏನು ಮಾಡಾಕತ್ತಿ ಅನ್ನೋದು ಒಂದ್ಸಲ ವಿಚಾರ ಮಾಡು. ನೀ ಬರೀ ಆಸ್ತಿ ಕೇಳಿದ್ದಕ್ಕೆ ನಿನ್ ಜೋಡಿ ಜಗಳ ಮಾಡಿ ಮನೆಯಿಂದ ಹೊರಗೆ ಹಾಕ್ಬೋದಾಗಿತ್ತು, ಕೋರ್ಟ್ ಹೋಗು ಅನ್ಬೋದಾಗಿತ್ತು. ಆದ್ರೆ ಅವ ಹಂಗೆ ಮಾಡಲಿಲ್ಲ. ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಂಥ ತಂಗಿ ಹಿಂಗೆ ಮಾಡತ್ತಾಳ ಅಂತೇಳಿ ಅದನ್ನ ಮನಸ್ಸಿನ ಇಟ್ಕೊಂಡು ಕೊರಗಿ ಕೊರಗಿ ಪ್ರಾಣನ ಬಿಟ್ಟ. ಆ ಮಕ್ಕಳ ಮುಖ ನೋಡು, ಸಣ್ಣವಿದ್ದಾಗ ಅವ್ನು ನಿನ್ನ ಸಲುವಾಗಿ ಏನೇನು ಮಾಡಿದ್ದ ಅನ್ನೋದನ್ನ ಒಂದ್ಸಲ ನೆನಪಿಸ್ಕೊ. ಒಂದು ಹೆಣ್ಣಿಗೆ ತವ್ರ ಮನೆ ಅನ್ನೋದು ಭಾಳ ದೊಡ್ಡದಿರುತ್ತೆ. ನೀ ಎಲ್ಲಾನು ಹಿಂಗೆ ಕೆತ್ಕೊಂಡು ಹೋದ್ರೆ ಆ ಮನೆಯೊಳಗೆ ಏನು ಉಳಿತೈತಿ? ಒಂದ್ಸಲ ವಿಚಾರ ಮಾಡು. ನೀ ಹುಟ್ಟಿದ್ದಿನ ತಂಗಿ ಹುಟ್ಟಿದ್ಲು ಅಂತೇಳಿ ಆ ಜೀವ ಎಷ್ಟು ಖುಷಿ ಪಟ್ಟಿತ್ತೋ ಏನೋ. ಆದ್ರೆ ಇವತ್ತು ನೀ ಅವನ ಸಾವಿನ ಮುಂದೆ ನಿತ್ತ ನಿನ್ನ ಆಸ್ತಿ ಸೌದಾ ಮಾಡಾಕತ್ತಿ. ಇಷ್ಟ್ರ ಮ್ಯಾಲೂ ನಿನಗೆ ಆಸ್ತಿನ ಬೇಕಪ್ಪ ಅಂತಂದ್ರೆ ನಾನ ಕೊಡಿಸ್ತೀನಿ, ಯಾರು ಏನೂ ಮಾತಾಡಂಗಿಲ್ಲ. ಆದ್ರೆ ಒಂದು ಮಾತು ನೆನಪಿಟ್ಕೋ, ಈ ಜೀವನದಾಗ ಭಾಳ ರೊಕ್ಕ ನೋಡಿಬಿಟ್ಟನ್ನ. ಆದ್ರೆ ಒಂದು ಕರೆ ಈ ರೊಕ್ಕದಲ್ಲೇ ನಿನ್ನ ಸಮಸ್ಯೆಗಳನ್ನ ಮಾರಾಕೂ ಸಾಧ್ಯ ಇಲ್ಲ, ಸುಖ ಮತ್ತು ನೆಮ್ಮದಿನ ಕೊಂಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಈ ಜಗತ್ತ ಸುಖವಾಗಿದ್ದವ್ರಂತೆ ಹೋಗಿನ ನೀ ಸುಖವಾಗಿದೆಯಾ ಅಂತೇಳಿ ವಿಚಾರಿಸೋದು. ಕಷ್ಟ ಇದ್ದವ್ರು ಮನಿ ಕೂಡ ನೆನಪಿರಂಗಿಲ್ಲ ಯಾರಿಗೂ. ಒಳಗಿಂದ ಯಾವತ್ತೂ ಒಡೆದೋಗ್ಬೇಡ, ಯಾಕಂದ್ರೆ ಒಡೆದ್ರು ದೇವ್ರ ಫೋಟೋಗಳ್ನು ಈ ಜನ ಮನಿ ಒಳಗೆ ಇಟ್ಕೊಳ್ಳಂಗಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಎಷ್ಟು ಅಳತಿ ಹೇಳು, ಅದ್ರ ಬಾಗಲ ತೆಗಿ ಮುಂದೆ ಮುಖದ ಮ್ಯಾಲ ನಗುನ ಇರಬೇಕು. ನೀ ಕುಸಿದು ಬಿದ್ದಿ ಅಂತೇಳಿ ಗೊತ್ತಾದ್ರ ಅದ್ರಾಗೂ ಲಾಭ ಹುಡುಕ್ತಾರೆ ಈ ಜನ. ರಾಯಪ್ಪ, ಕರಿ ಅವ್ರನ್ನ.
ಆತ್ರಿ, ಬಾ ರಾಘವ ಬಾ. ನೋಡಲ್ಲಿ ನಿಮ್ಮ ಅಣ್ಣನ ಹೆಂಡತಿ ತವ್ರ ಮನಿ ಆಸ್ತಿ ಒಳಗೆ ಪಾಲು ಬೇಕಂತ ಜಗಳ ತೆಗತ್ತಾಳ. ಈಕಿಗ ಅಣ್ಣಂದು ಅಂದ್ರೆ ನಿಮ್ಮ ಅಣ್ಣಂದು ಅಲ್ಲಿ ಆಸ್ತಿ ಐತೆ 6 ಎಕರೆ ಹೊಲ, ಬಿಡ್ತಿ ಯಾಕ? ಕೇಳವ್ರನ್ನ ಸರಳ.
ದನ್ಯಾರ, ನನ್ನ ಗಂಡಂದ ರಗಡ್ ಆಸ್ತಿ ಐತಿ. ಇಲ್ಲಿ ಬಂದ್ ಆಸ್ತಿ ಕೇಳತ್ತಾನೆ ಅಂದ್ರ ನನ್ ಗಂಡ ಸಾಯ್ಸೇ ಬಿಡ್ತಾನ. ಅಟ್ಟ ಸ್ವಾಭಿಮಾನದಾನ್ರಿ ನನ್ನ ಗಂಡ. ನಮ್ಮ ಅಣ್ಣ ಮದ್ವಿ ಮಾಡಿ ಕೊಡುವಾಗ ರಗಡ್ ಬೇಕು ಬೇಡ ಅದೆಲ್ಲ ಖರ್ಚು ಮಾಡಿ ಮದ್ವಿ ಮಾಡಿ ಕೊಟ್ಟಾನ. ನಾ ಇಲ್ಲಿ ಆಸ್ತಿ ಕೇಳಿದ್ರ ಆ ದೇವ್ರ ಮೇಸ್ತಾನನ್ರಿ. ನಾ ಹಾಲುಂಡ ತವ್ರ ಮನಿ ಬರ್ಬಾದಾಗುದ ನನ್ನಿಂದ ನೋಡಕ್ ಆಗುದಿಲ್ಲ. ನಿಮಗ್ ಕೈ ಮುಗಿತೀನಿ.
<laughs> ನೀವು ನೋಡಿದ್ರ ಆಸ್ತಿ ಬೇಡ ಅನ್ನತ್ತೀರಿ, ಆದ್ರೆ ಇವರು ತಮ್ಮ ಅಣ್ಣನ ಮಕ್ಕಳು ಅನಾಥ ಆಗ್ಯಾವ ಅನ್ನೋದನ್ನ ನೋಡ್ಲಾರ್ದ ಆಸ್ತಿ ಬೇಕಂತೇಳಿ ನಿಂತಾರ.
ದನ್ಯಾರ, ನನ್ನ ತವ್ರ ಮನಿ ಆಸ್ತಿ 6 ಎಕರೆ ಐತ್ರಿ. ಅದ್ರೊಳಗ 3 ಎಕರೆ ಆಸ್ತಿ ಇಸದ ಕೊಡ್ರಿ. ಆ ಅನಾಥ ಮಕ್ಕಳಿಗೆ ಕೊಟ್ಟು ಹೋಕೊಂಡ್ರಿ, ನಾ ಅವ್ರ ಹೆಸರಿಗೆ ಬರದ್ ಹೋಕೊಂಡ್ರಿ.
ದನ್ಯಾರ ದಗದ ಮಾತ್ರ ಈಗ ಬಿರುಸಾತ್ ನೋಡ್ರಿ. ಇದು 1.5 ಎಕರೆ ಆಸ್ತಿ ಒಳಗೆ ಅರ್ಧ ಅವ್ರು ತಗೋಲಿ, ಮತ್ತೆ ಈಕಿ ಕೊಡ್ಬೇಕಾದದ್ದು 6 ಎಕರೆ ಒಳಗೆ 3 ಎಕರೆ ಕೊಟ್ಟು ಬಿಡ್ರಿ ಅದನ್ನು ಸರಳ.
ವಾ, ಇದು ಒಂದು ಹೆಣ್ಣಿನೊಳಗಿರುವಂತ ತಾಯಿ ಗುಣ ಅಂದ್ರ.
ದನಿಯಾರ, ತಪ್ಪಿನವರು ನನಗೀಗ ಆಗೈತ್ರಿ, ದಯವಿಟ್ಟು ನನ್ ಕ್ಷಮಿಸ್ಬಿಡ್ರಿ. ಅವು ನಮ್ಮ ಅಣ್ಣನ ಮಕ್ಳಲ್ರಿ, ನನ್ನ ಮಕ್ಳನ್ನ ನಾ ಜೋಪಾನ ಮಾಡ್ತೇನ್ರಿ.
ಮಣ್ಣಿನ ಮಗನು ನೀ, ನಿನ್ನ ಬೆವರ ಹನಿ ನಮ್ಮ ಬದುಕಿಗೆ ಬೆಳಕು. ತಂದೆ ತಾಯಿಯಂತೆಯೇ ತ್ಯಾಗಮಯಿ ನಾಯಕ, ಧರ್ಮವೇ ನಿನ್ನ ಕಾಯಕ.
ಧನ್ಯಾರ, ಸ್ಕೂಲ್ ಡಾಕ್ಯುಮೆಂಟ್ಗೆ ನಿಮ್ಮ ಸೈನ್ ಆಗಬೇಕಿತ್ತು ರೀ, ಅದಕ್ಕೆ. ಹಾಂ, ಸಂಜೆಗೆ ಬರ್ತೀರಿ? ಸರಿ ರೀ. ಇವತ್ತು ಹೆಂಗಾರ ಮಾಡಿ ದನಿಯವ್ರ್ಗ ನನ್ನ ಪ್ರೀತಿನ ಹೇಳಾಕಬೇಕು. ಎಷ್ಟು ದಿನ ಅಂತ ಎಲ್ಲನೂ ಮನ್ಸೊಳಗೆ ಇಟ್ಕೊಳ್ಳೋದು? ಏನು ಮಾಡ್ಬೋದು? ಬದುಕು ಕಟ್ಟುವ ಮಹಲಾದರೆ ನಿಮ್ಮೊಂದಿಗೆ ಕಟ್ಟುವ ಆಸೆ, ಬದುಕು ಸವಿಯುವ ಜೇನಾದರೆ ನಿಮ್ಮೊಂದಿಗೆ ಸವಿಯುವ ಆಸೆ, ಬದುಕು ಕಳೆಯುವ ಸಮಯವಾದರೆ ನಿಮ್ಮೊಂದಿಗೆ ಕಳೆಯುವ ಆಸೆ. ಪ್ರೀತಿ ಹೇಳುವುದಾದರೆ ನಿಮಗೆ ಹೇಳುವೆ, ಸಾವು ಎದುರಿಗೆ ಬಂದರೆ ನಿಮ್ಮ ಬದಲಾಗಿ ನಾ ಸಾಯುವೆ. ಬದುಕು ಕಟ್ಟುವ ಮಹಲಾದರೆ ನಿಮ್ಮೊಂದಿಗೆ ಕಟ್ಟುವೆ.
ನನ್ನನ್ನು ನಂಬಿ ಈ ಜೀವನ ಕೊಟ್ಟಿದ್ದೀರಿ, ಅದೇ ನನ್ನ ಸೌಭಾಗ್ಯ. ಈ ಜೀವನಕ್ಕೊಂದು ಅರ್ಥ ಕೊಟ್ರೆ ಅಂದು ನಾನೇ ಧನ್ಯ. ನಿಮ್ಮ ಉತ್ತರಕ್ಕಾಗಿ ಕಾಯುತ್ತಿರುವ ಮೀನಾ. ಧನಿಯರ, ಚೆಕ್ ಮಾಡ್ರಿ,
ಹಾಂ, ನೋಡ್ತೀನಿ ರೀ.
ಸ್ವಲ್ಪ ಚಂದಂಗೆ ನೋಡ್ರಿ.
ನಾನು ನೋಡ್ತೀನಿ ರೀ, ನೀವು ಹೋಗಿರಿ. ಸರ್ ಬರ್ತಾ ಇದ್ದೇನೆ ರೀ ಅಲ್ಲಿ. ಹಾಂ, ನಾನು ಬರತ್ತೇನೆ ರೀ, ನೀವು ವೇಟ್ ಮಾಡಿರಿ. ಹಾಂ, ಒಂದಿಷ್ಟು ಫೈಲ್ಗಳು ನೋಡಿದ್ದೀನಿ, ಇನ್ನೊಂದಿಷ್ಟು ಉಳ್ದಾವ. ನಾನು ಸಾಯಂಕಾಲ ಬಂದು ನೋಡ್ತೀನಿ, ಬರ್ತೀನಿ.
ಹ್ಞೂ ರೀ.
ಹಲೋ,
ಧನಿಯರ್ ನನ್ನ ಪೇಪರ್ ತೊಗೊಂಡು ಹೋಗಾರ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಪೂರ್ತಿ ನೋಡಿದ್ರಿ, ವಿಡಿಯೋ ಒಳಗಿರುವಂಥ ಸಂದೇಶ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಜೊತೆಗೆ ಕೊನೆಗಿರುವಂಥ ಸಸ್ಪೆನ್ಸು ಕೂಡ ನೀವು ಭಾಳ ಇಷ್ಟಪಟ್ಟಿರಿ ಅಂತ ಅನ್ಕೋತೀನಿ. ಹಾಗೇನ್ರಿ ಇಷ್ಟ ಆಗಿತ್ತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನಂತರೂ ಮರಿಬೇಡಿ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಈ ಕಲಾವಿದರ ಮೇಲಿರಲಿ.